ಮತ್ತು ಹಗರೇನಲ್ಲ ಅದು.
ಏ ಅವನ ಚೀಟಿ ಏನು ತೊಗೊಂಡಿರಲ್ಲ, ಅವನ ಚಿತ್ರ ಬಿಡೋದ ಆ ಚೀಟ್ಯಾಗನು ಈ ಹಿಂಗೆ ಗುಂಬಿದವ ನಾವು.
ಹ್ಞೂ ಹ್ಞೂ ಹಾಂ
ಅವ ಇಲ್ಲಿ ಹೊರಗೇನು ಮಾಡ್ರಿ ಗೊತ್ತೈತನ, ಕೈತಾನ್ ಚೀಟಿ ಎಲ್ಲ ಕಳ್ಸ್ಕೊಂಡ್ರು, ಜಾರಕಿಹೊಳಿ ಚೀಟಿ ಕೊಟ್ರ ಮನುಷ್ಯಾಗ ಆರಾರು ಸಾವಿರ ರೂಪಾಯಿ ಕೊಟ್ರು ಅವ್ರು.
ಹ್ಞೂ ಹಾಂ ಹಾಂ ಹಾಂ
ಜಾರಕಿಹೊಳಿ ಅವ್ರು ತೊಗೊಂಡು ಕಿಶಾ ಹಾಕೊಂಡಿವು. ಮತ್ತು ಈ ಕೈತಾನ್ ಪಂಪ್ ಸೆಟ್ ಎಲ್ಲಿ ಐತಿ ನೋಡ್ಬೇಕಲ್ಲ ನಾವು, ಪೈಲಾ ಪಟ್ ಪಂಪ್ ಸೆಟ್ಗೆ ಬಡ್ದು ಮತ್ತು ಹಿಂದಿಂದ ಯಾವ ಅದಾವ ಹಂಗೆ ನೋಡ್ಕೋತ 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 ಈ ಚಿತ್ರ ನೋಡ್ದ, ಈ ಚಿತ್ರ ಬಿಡ್ದ, ಆಚೆ ಕಡೆ ಆಚೆ ಕಡೆ ಚಿತ್ರದಾಗ ಬಿಡ್ದ.
ಹಾಂ ಹಾಂ ಬಿಡಲ್ಲ. ಹಾಂ
ಹ್ಞೂ ಇವು ಇವು ಜಾರಕಿಹೊಳಿ ಚಿತ್ರ ಏನೈತಲ್ಲ,
ಗೊತ್ತಾಗಿಲ್ಲ ಈಗ.
ಹ್ಞೂ
ಜಾರಕಿಹೊಳಿ ಚಿತ್ರ ಬಿಟ್ಟು ಕೈತಾನ್ ಚಿತ್ರ ಇವ್ ಜಾರಕಿಹೊಳಿ ತೋರ್ಸಾಕ ಕೊಟ್ಟಿದ್ಲ ಅದು ಅವ್ನು ಬಿಡೋದಿಲ್ಲ, ಈ ಬ್ಯಾರೆದ ಬಿಡೋಕೋತ ಬಂದಿವು.
ಹಾಂ ಹಾಂ
ಹಿಂಗೆ ತಲೆ ಓಡಿಸಿದವ್ ನಾವು ಮುಂದೆ.
ಬಾಯ್ಪೇಟ್ ಹಾಕಿ ಬಡ್ದೈತಿ ಹೇಳತ್ತಲ್ಲಿ ನಿಮಗಲ.
ಹಾಂ ಹಾಂ ಮತ್ತೆ ಇವ್ ಜಾರಕಿಹೊಳಿ ಕೊಟ್ಟಿದ್ಲ ಅವನ್ ಅವ್ ಅವಕ್ಕೆ ಬಿಡೋದಿಲ್ಲ. ಈ ಕೈತಾನ ಪಾಣದಾಗ ಅದಾವಲ್ಲ ಅವಕ್ಕ ಬಡ್ಕೋತ ಬಂದು ಅವ್ನು ಕೊಟ್ಟದ ಉಳ್ದಲು ಮೂಲಿಗೆ ಹೋಗುದು ಬಂದಿರ್ತ.
ಹ್ಞೂ ಹ್ಞೂ
ರೊಕ್ಕ ರೊಕ್ಕ ಮುಗಿಸಿ ಬಂದು ಅವ್ನ್ಯಾಕ ಹಚ್ಚಿ ಬಂದೆ.
ಅವ್ನು ರೊಕ್ಕ ಜರ ತಗೋತೀವಿ ಕೊಟ್ಟಿದ್ದಿಲ್ಲ ಅವನೇನು ಅವ್ನು ಕೊಡೋಣ ಮತ್ತೊಂದು ನಾಲ್ಕು ಸಾವಿರ ಕೊಡು ಅಂದ್ವಿ ನಾವು.
ನಿಮಗೂ ನಾಲ್ಕು ಸಾವಿರ ಬಂದಿರ್ಬೇಕಲ್ಲ, ನಿಮ್ಮದು ಬರಕ್ಕಿಲ್ಲ.
ನಾವು ಓಟ ಇಲ್ಲ, ಓಟ ಇಲ್ಲ.
ಎಲ್ಲ ಒಂದೇ
ಬೆಲ್ಲ ಒಂದು ಎರಡು ಕಿಲೋ ಕೊಡು
ಹಾಯ್ದಾಗ ಬಂದವನು ಕೊಟ್ಟವ ರೊಕ್ಕ.
ಹೋಳಿಗೆ ಹಿಟ್ಟ.
ಅದ್ಯಾಗ ಕೊಟ್ಟಿಲ್ಲ
ಮತ್ತೆ.
ಹ್ಞೂ ನಿಮ್ಮ ನಿಮ್ಮೂರ ಅದು ತೊಗೊಂಡಿಲ್ಲ ರೊಕ್ಕ ಅನ್ನೋದು,
ಎಲ್ಲ ಮನೆ ಇದ.
ಹಾಂ, ಏ ತೊಗೊಂಡಾರಲ್ಲ ನಮ್ಮಲ್ಲಿ ತೊಗೊಂಡು
ನಿಮ್ಮ ಊರಾಗ ತೊಗೊಂಡು ತೊಗೊಂಡಾರ.
ಬರೋದು ಯಾಕೆ ಬಿಡ್ತೈತ್ರಿ ಮಂದಿ?
ಓಟ್ ಇದ್ದವ್ರು, ಓಟ್ ಇದ್ದವ್ರು ತೊಗೊಂಡಾರಲ್ಲ.
ಇದು ಇತ್ರಾಗ ಬೇರೆ ಬಂದ್ ಮಾಡಿದಾರಂತ್ರಪ್ಪ, ಸುಳ್ಳು ಖರೆ ಅನ್ನ. ಮ್ಯಾಗಡೆ ಹುಲ್ಲಳ್ಳಿ
ಹ್ಞೂ
ಹಾ ಹಾ ಬಾಗೇವಾಡಿ ಹುಲ್ಲೋಳಿ ಹುಲ್ಲೋಳಿ ತಗೊಂಡಿಲ್ಲ.
ಅವನ ಊರ
ಆ ಮೂರೂರ ಆಟ ತಗೊಂಡಿಲ್ಲ.
ತೊಗೊಂಡಿಲ್ಲ ತಂದಾರ.
ಕಡ್ಲಿ ಬೇಳೆ ಎರಡು ಕಿಲೋ
ಅವು ಮೂರು ತೊಗೊಂಡಿಲ್ಲ. ಮತ್ತು ಈ ಶಿರಗಾಂವ್ ಇದು ಸುಲ್ತಾನ್ಪುರ ಒಂದು ಒಣವೆ ಮಾಡಿದವರು, ಸುಲ್ತಾನ್ಪುರದಾಗೂ
ಹ್ಞೂ
ಒಂದೊಂದು ಕಿಲೋ ಬೇರೆ ಬೇರೆ.
ತೊಗೋಬೇಕ್ರಿ.
ರೊಕ್ಕ ತೊಗೊಂಡಿಲ್ಲ.
ಇಲ್ಲ ಸುಲ್ತಾನ್ಪುರ ಅವ್ರುಗಳೊಂದು ತಗೋತು.
ಹೋಳಿಗೆ ಹಿಟ್ಟು ಎರಡು ಕಿಲೋ ಕೊಡ್ರೆ ಒಂದೊಂದು ಕಿಲೋ ಬೇರೆ.
ಹ್ಞೂ
ಮತ್ತು ಶಿರಗಾಂವ ಇದು ನಾವು ಹಿಂದೆ ಡಿಕ್ಕ್ಯಾಗ ನೀವು ಮೂರು ನಾಲ್ಕು ದಿವಸ ಏನು ಪ್ರಚಾರ ಮಾಡಕ್ಕೆ ಹೋಗ್ತಿದ್ವಲ್ಲ, ತಮಾನ್ ಸಾವ್ಕಾರ ಗಾಡ್ಯಾಗ ಇದ್ದು ನಾನು ಹಿಂದೆ ಕುಂದದ ಯಾವ ಎಲ್ಲಿ ಗಾಡಿ ತರ್ತಾ ಊಟ ಚಹಾ ಕುಡಿಯೋದ ಮತ್ತು ಹತ್ತದ ಹಿಂದೆ ಒಂದು ಎರಡು ದಿವ್ಸ ಪ್ರಚಾರಕ್ಕೆ ಹೋಗಿದ್ದಿಲ್ಲ ನಾವು.
ರಕ್ಷಣೆ ತೊಗೊಂದಿಲ್ರಿ ಏನ್ರಿ?
ಹ್ಞೂ
ಹ್ಞೂ ಎರಡು ದಿವ್ಸ ಪ್ರಚಾರಕ್ಕೆ ಹೋಗಿದ್ದಾನ ಗೊತ್ತಿಲ್ಲ. ಅಲ್ಲಿ ಹೋದಿಂದ ಮತ್ತು ಹುಲ್ಲಳ್ಳಿ ಹಟ್ಟಿ ಮತ್ತು ಇಲ್ಲಿ ಮೈದೇಳ್ಯಾಗ ಒಬ್ಬಾಕಿ ಹೆಂಗಸೇನು ಜಗ್ಗಿಲ್ಲ, ಆಕೆ ಫೋಟೋ ತೊಗೊಂಡು ಆಕಿದ ಫೋಟೋ ತೊಗೊಂಡು ಆ ಗಂಡನೇನು ಜಕ್ಕೊಂಡು ಹೊಡಿದಾರಲ್ಲ, ಆ ಫೋಟೋ ಹೊಡೆದು ಬಿಡ್ದಾರ ಸಾವ್ಕಾರ.
ತಮ್ಮಣ್ಣ ಸಾವ್ಕಾರ. ಹ್ಞೂ ಹ್ಞೂ
ಅದು ಆಕಿದು ಭಾಷಣದಾಗ ಮಾಡ್ತಾರೆ ನೋಡ್ಕೊಂಡು ನಾಲ್ಕು ದಿವ್ಸ ಆಕಿದು ಭಾಷಣ ಆಯ್ತು ಬಾಯಲ್ಲಿ ಏನು
ಹ್ಞೂ
ಇಲ್ಲೇ ಬರ್ತಾರ ಅವ್ರ ಸಂತಿಗೆ ನಮ್ಮಲ್ಲೇನ.
ಬರ್ತಾರನ.
ಹಾಂ, ನಮ್ಮ ಊರಕ್ಕೆ ಹೆಣ್ಮಗಳಕ್ಕೆ
ಹಾಂ ಅದ ಅವ್ರು ಹೇಳಿದಾರೆ. ಈಗ ಸಾವ್ಕಾರ ನಾನು ಮೊನ್ನೆ
ಹ್ಞೂ
ಮೊನ್ನೆ ಎಳ್ದಾರಲ್ಲ
ಭಾಷಣದಾಗ ಬಂದಾಗಾರನು ಹೇಳಿದಾನೆ, ಆ ಹೆಣ್ಮಗಳದ್ದು ನಮ್ಮ ಮ್ಯಾಲೆ ಭಾಳ ಅವಲಂಬ ಐತಿ, ಅವಲಂಬಕಾರ ಅದ ಮೈದೇಳಿ ಕ್ಷೇತ್ರದಾಗ ತ ಮೊನ್ನೆ ಭಾಷಣ ಮಾಡಿದಾನೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಅಂತ ಅವ್ರುಗಳು ಮಂದೆಲ್ಲ.
ಹೋಳಿಗೆ ಹಿಟ್ಟು
ಅವರು ಮಂದೆಲ್ಲ ಅದಾರಪ್ಪ, ಅದಾರ ಖರೆ.
ಈಗ ಮತ್ತು ಫ್ಯಾಕ್ಟ್ರಿಯಾಗ ಅದಾವ ಚೇರ್ಮನ್
ಒಂದೊಂದು ಕಿಲೋ ಬೇರೆ.
ಯಾರು ಅವ ಹೋಗಿದ, ಅವನ ಹೆಸರು ತಗೋಬೇಡ ಅವ ಆದ ಅದಾನ ಖರೆ.
ಫ್ಯಾಕ್ಟ್ರಿ. ಹ್ಞೂ
ಅವ ಯಾವ ಅಂದ್ರೆ ಅದಾನ ಅವ ಕಲಟಿ ಖರೆ ಸಾವ್ಕಾರ ಮನುಷ್ಯ ಅಂದ್ರೆ ಇಳ್ದಾವ, ಅದನ್ನ ಅನ್ನೋದಿಲ್ಲ ನಾವು.
ಹ್ಞೂ ಹ್ಞೂ
ಅಂದು ಯಾಕೆ ಹೇಳೋದ, ಅವ ಇವ್ ಜಲ್ಯನ್ ಕಡೆ ಹೋಗಿದಾನ.
ಹ್ಞೂ ಹ್ಞೂ
ಬಾತ್ ಸುಳ್ ಮಗ.
ಏನು ಕಲಟಿ ಅಜ್ಜಪ್ಪ ಅವ ಅದಾವ.
ಹ್ಞೂ
ಹೋಳಿಗೆ ಕೊಡ್ಲಿ.
ನಾವು
ಹ್ಮ್
ಮೂರು ಕಿಲೋ
ಎಲ್ಲಾ ರಾಶಿ ಅದು ರೀ.
ನೀವು ಮಾಡ್ರಿ.
ಇವತ್ತೊಂದು ಒಂಬತ್ತು ಕ್ವಿಂಟಲ್ ತೆಗ್ದು ಇನ್ನ ಕೊಯ್ಯೋದೈತಿ, ಇನ್ನ ಇಪ್ಪ ಇನ್ನ ಹದಿನೈದು ಗುಂಟೆ ಕೊಯ್ಯೋದೈತಿ ಮಡ್ಯದನ.
ನೀವು ನಿಮ್ಮದು ಸೋಯಾಬೀನ್ ಎಲ್ಲ ರೆಡಿ ಮಾಡಿಲ್ಲ.
ಹುಕ್ಕೇರಿ ವಿದ್ಯುತ್ ಸಹಕಾರಿ ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಸೋತಿದ್ದು ಹೇಗೆ? ಒಂದು ಸಮಗ್ರ ಅಂತ ವರದಿ. ಸತೀಶ್ ಜಾರಕಿಹೊಳಿ ಇದಾಗ ಗೊತ್ತಿಲ್ಲ, ಅವರೇನ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡಿದ್ರು, ಅವರು ಅಭ್ಯರ್ಥಿಗಳೇ ಆಗಿರಲಿಲ್ಲ, ಕೇವಲ ಶ್ರೀಮಂತರಾಗಿದ್ರು. ವೇದಿಕೆ ಮೇಲೆ ಇರೋದು, ವೇದಿಕೆಯಿಂದ ಇಳಿಯೋದು. ಅನಾಸಬ್ ಜೊಲ್ಲೆ ಬಂದಾಗ ಅವ್ರ ವೇದಿಕೆ ಇರೋದು, ಬಾಲಚಂದ್ರ ಜಾರಕಿಹೊಳಿ ಬಂದಾಗ ಅವ್ರ ವೇದಿಕೆ ಇರೋದು, ಸತೀಶ್ ಜಾರಕಿಹೊಳಿ ಬಂದಾಗ ಅವರು ಒಂದು ಜಡ್ಪಿ ಒಂದು ಕ್ಷೇತ್ರದಲ್ಲಿ ತಿರುಗಾಡೋದು, ಇಷ್ಟ ಮಾಡಿದ್ರು. ಮೊದಲೇನು ಹತ್ತು ಜನರನ್ನ ಇವ್ರು ಒಡ್ಕೊಂಡು ಬಂದಿದ್ರು, ಅದರಲ್ಲಿ ಕೇವಲ ಇಬ್ಬರಿಗೆ ಮಾತ್ರ ಟಿಕೆಟ್ ಕೊಟ್ರು, ಎಂಟು ಜನಕ್ಕೆ ಕೊಡ್ಲಿಲ್ಲ. ಅದು ಒಂದು ಕಾರಣ. ಸತೀಶ್ ಜಾರಕಿಹೊಳಿ ನಾವು ಸೋತಿದ್ದು ಸರಿ, ಆದ್ರೆ ಮುಖಭಂಗ ಆಗಿಲ್ಲ ಅಂತೇಳಿ ಕರೆಕ್ಟ್ ಇದೆ, ಅದು ಅವ್ರ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ಯಾಕಂದ್ರೆ ವಿಚಾರ ಮಾಡಿದಾಗ ಮುಖಭಂಗ ಅನ್ಕ ಆಗಿಲ್ಲ. ಇವರು ತಮ್ಮ ಏನ್ ಕ್ಯಾಂಡಿಡೇಟ್ಗಳನ್ನ ಸೆಲೆಕ್ಟ್ ಮಾಡಿದ್ರು, ಅಲ್ಲಿ ಹಿಡಿದ್ರು ಮತ್ತು ಸ್ವಾಭಿಮಾನ ಅಂತೇಳಿ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಕೆಲಸ ಮಾಡಿತು. ಇಲ್ಲಿ ಯಾರ್ಯಾರು ಇವ್ರನ್ನ ಸೋಲಿಸರು, ಇವ್ರ ಕ್ಯಾಂಡಿಡೇಟ್ ಹೆಂಗಿದ್ರು ನೋಡೋದಾದ್ರೆ, ಮಲ್ಲಾರ್ಗೌಡರಿದ್ರು, ಅವ್ರ ಹಿಂದ ಇವರಿದ್ದು ಲಾಭ ಪಡ್ಕೊಂಡ್ರು. ತದನಂತರ ಎ ಬಿ ಪಾಟೀಲ್ ಗುಂಪಿಗೆ ಸೇರಿದ್ರು, ರಾಜಕೀಯ ದೃಷ್ಟಿಯಿಂದ ತಮ್ಮ ಕೆಲಸವನ್ನ ಮಾಡ್ಕೊಂಡ್ರು. ನಂತರ ಮಹೇಶ್ ಕತ್ತಿಯವರ ಹಿಂದಿದ್ರು, ರಮೇಶ್ ಕತ್ತಿಯವರಿಂದ ಇದ್ದು ಲಾಭ ಮಾಡ್ಕೊಂಡ್ರು. ತದನಂತರ ಅಲ್ಲಿಂದ ಜಿಗದು ಅನಸಬ್ ಜೊಲ್ಲೆ ಕಡೆ ಬಂದ್ರು, ಅಲ್ಲಿಂದ ಜಿಗದು ಈಗ ಸತೀಶ್ ಜಾರಕಿಹೊಳಿ ಕಡೆ ಇದಾರೆ. ಅಂದ್ರೆ ಎಲ್ಲೆಲ್ಲಿ ಲಾಭ ಇದೆ ಅಲ್ಲಿ ಇದಾರೆ. ಹಾಗಾದ್ರೆ ಯಾರ್ಯಾರು ಅಂತ ನೋಡಿದ್ರೆ ರಾಜೇಂದ್ರ ಪಾಟೀಲ, ನಂತರ ಸಂಜಯ್ ಶಿರ್ಕೊಳೆ, ಅಮರ್ ನಲ್ವಡೆ, ನಂತರ ಶ್ರೀಕಾಂತ್ ಹತನೂರೆ, ನಂತರ ಶಶಿರಾಜ್ ಪಾಟೀಲ ಮತ್ತು ಅಶೋಕ್ ಪಟ್ಟಣ್ ಪಟ್ಟಣ್ ಶೆಟ್ಟಿ ಈ ಪುರಸಭೆ ಅಧ್ಯಕ್ಷ ಇದ್ರು. ಜಡ್ ಪಿ ಅನ್ಕ ಶಶಿರಾಜ್ ಪಾಟೀಲ್ ಇದ್ರು. ಹೀಗೆ ಇವರು ಏನೂ ಉಪಯೋಗ ಇಲ್ಲ. ಒಂದ ಮಾತಿನಲ್ಲಿ ಹೇಳ್ಬೇಕಾದ್ರೆ ಇವ್ರು ಮಾಸ್ ಲೀಡರ್ ಅಂತ ಇವ್ರು ತಿಳ್ಕೊಂಡ್ರು. ಸತೀಶ್ ಜಾರಕಿಹೊಳಿ ಇಲ್ಲಿ ಇಲ್ಲಿ ಹೇಳಿದ್ದಾರೆ, ಇವರು ವೇದಿಕೆ ಲೀಡರ್ ಇವರು. ಮತ್ತ ಶಂಕೇಶ್ವರ ಐಬೆ ಆಯ್ತು, ಹುಕ್ಕೇರಿ ಐಬೆ ಆಯ್ತು, ಇಷ್ಟೇ ಇದ್ದಾರೆ ಇವರು. ಜನರಿಗೆ ಮತ ಹಾಕಂತನೂ ಹೇಳಿಲ್ಲ. ವೇದಿಕೆ ಮೇಲೆ ಏರೋದು, ವೇದಿಕೆ ಮೇಲೆ ಇಳಿಯೋದು, ಮನೆಗೆ ಹೋಗೋದು. ಐದ್ನೂರು ರೂಪಾಯಿ ಖರ್ಚು ಮಾಡಿಲ್ಲ ತಮ್ಮ ಕಿಶೆಯಿಂದ. ಇದು ಬಹಳ ಮಹತ್ವದ್ದು, ಸತೀಶ್ ಜಾರಕಿಹೊಳಿ ಗಮನಿಸಬೇಕು. ಇವ್ರಿಗೇನೋ ಲಾಸ್ಟ್ ಕೊನೆಗೆ ಗೊತ್ತಾದ್ರೂ ಕೂಡ ಏನು ಮಾಡುವಂತಿಲ್ಲ, ಯಾಕಂದ್ರೆ ಹೊಸ ಕ್ಷೇತ್ರ ಇರ್ಲಪ್ಪ ಬಿಡು ಅನ್ನುವಂತ ಪರಿಸ್ಥಿತಿ. ಮುಂದಾದ್ರೂ ಇವರನ್ನ ಅತ್ಯಂತ ದೂರ ಇಡಬೇಕು. ಎಲ್ಲಿ ಲಾಭ ಇದೆ ಅಲ್ಲಿದ್ದಾರೆ. ಮಲ್ಲಾರಗೌಡ ಟೈಮ್ ತಗೊಳ್ರಿ, ಇವರೇ ಇದ್ರು. ಎ ಬಿ ಪಾಟೀಲ್ ಟೈಮ್ ತಗೋರಿ, ರಾಜಕೀಯ ಲಾಭದಲ್ಲಿ ಇವರಿದ್ರು. ಉಮೇಶ್ ಕತ್ತಿಯವರ ಟೈಮ್ದಲ್ಲಿ, ಮಲ್ಲಾರಗೌಡ ಟೈಮ್ದಲ್ಲಿ, ರಮೇಶ್ ಜಾರಕಿಹೊಳಿ ರಮೇಶ್ ಕತ್ತಿ ಟೈಮ್ದಲ್ಲಿ, ಈಗ ಸತೀಶ್ ಜಾರಕಿಹೊಳಿ ಅಧಿಕಾರ ಇದೆ. ಎಲ್ಲಿ ಅಧಿಕಾರ ಇದೆ ಅಲ್ಲಿ ಇರ್ತಾರೆ. ಇವರಿಂದ ಟೀಮ್ ಇಲ್ಲ, ಟೀಮ್ ವರ್ಕ್ನು ಇಲ್ಲ, ಕಾರ್ಯಕರ್ತರೇ ಇಲ್ಲ. ಹಿಂಗಾಗಿ ಸತೀಶ್ ಜಾರಕಿಹೊಳಿ ಸೋತ್ರು ಅಂದ್ರೆ ಎಡವಿದ್ರು ಅಂತ ಹೇಳ್ಬೋದು.
ಸೋತಿದ್ದು ಖರೆ ಅನ್ನೋಕ್ಕಿಂತನೂ ನಾವು ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಎಡವಿದ್ರು ಅಂತ ಹೇಳಿದ್ರೆ ಮುಂದೆ ಸ್ವಲ್ಪ ತೊಂದರೆ ಆಗ್ತೈತೆ ಅಂತ ಹಾಗೆ ಹೇಳಿದಾರೆ ಅವರು. ಅವರಿಗೂ ನಂತರ ಗೊತ್ತಾಗಿದೆ, ಏನಪ್ಪಾ ಆಶ್ಚರ್ಯ ಆಗಿ ಹೋಯ್ತು. ಯಾಕಂದ್ರೆ ವೇದಿಕೆ ಏರ್ತಿದ್ರು, ವೇದಿಕೆ ಇಳಿತಿದ್ರು, ಏನೂ ಮಾಡ್ತಾ ಇರ್ಲಿಲ್ಲ. ಸತೀಶ್ ಜಾರಕಿಹೊಳಿ ಇದನ್ನ ಗಮನ ಹರಿಸಬೇಕಾಗಿತ್ತು. ಯಾಕಂದ್ರೆ ಒಬ್ಬನ ಯಾರೋ ಸೆಲೆಕ್ಷನ್ ಮಾಡಿದ ನಂತರ ಅವ್ರದೆಲ್ಲ ಕೇಂದ್ರೀಕತೆ ಹೆಂಗಿರ್ತೈತೆ, ಯಾರು ಇವ್ರು ಹಿಂದಿದ್ದಾರೆ, ಏನ್ ಆಟ ಆಡತ್ತಾ ಇದಾರೆ ಅಂತ ಗೊತ್ತಾಗ್ಬೇಕಾಗಿತ್ತಲ್ಲ. ಗೊತ್ತೇ ಇಲ್ಲ. ಮತ್ತು ಇಬ್ರು ಪುರಸಭೆ ಅಧ್ಯಕ್ಷರು, ಒಬ್ರು ಜೆಡ್ ಪಿ ಮೆಂಬರ್ ಇದ್ರೆ ಅದರಲ್ಲಿ. ಅದ್ರ ರಾಜಕೀಯ ಒಂದು ಹಿನ್ನೆಲೆ ಇವ್ರು ಇದ್ರು ಕೂಡ ಇವರು ವೇದಿಕೆ ಲೀಡರ್ಗಳು, ಅಂದ್ರೆ ಮಾಸ್ ಲೀಡರ್ ಅಲ್ಲ. ಕಾರ್ಯಕರ್ತನ ಇವರು ಮಾತಾಡ್ಸೋದೇ ಇಲ್ಲ. ಇದು ಯಾಕೆ ಸತೀಶ್ ಜಾರಕಿಹೊಳಿ ಗೊತ್ತಾಗ್ಲಿಲ್ಲ? ಏನ್ ಗೊತ್ತಾಗ್ಲಿಲ್ಲ? ಅವ್ರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇದು ಮುಖಭಂಗ ಅಲ್ಲ, ಇದು ನಮ್ಮ ಸೋಲು ಖಚಿತ ಅಂದಾರ. ನಿಮ್ಮ ಸೋಲಲ್ಲ, ನೀವೇನ್ ಸೆಲೆಕ್ಟ್ ಮಾಡಿದಿರಿ ಅವ್ರ ಸೋಲಿದು, ಅವ್ರನ್ನ ನೀವು ಲೀಡರ್ ಅಂತ ತಿಳ್ಕೊಂಡ್ರಿ. ಅದಕ್ಕೆ ನಿಮಗೆ ದೊಡ್ಡ ದೊಡ್ಡ ಶ್ರೀಮಂತರು ಬೇಕು, ಹೈಪಾಯ್ ಬೇಕು, ಯಾರ ಕಾರ್ಯಕರ್ತರು ಅದನ್ನ ಕೊಟ್ಟಿದ್ರೆ ಕೆಲಸ ಆಗ್ತಿತ್ತು. ಅಲ್ಲಿ ಲೀಡಿಂಗ್ ಜನ ಸಾಕಷ್ಟು ಜನ ಇದ್ರು, ಇವ್ರನ್ನ ಬಿಟ್ಟ ಐದ್ನೂರು ಓಟು, ಆರ್ನೂರು ಓಟು, ಸಾವಿರ ಓಟು ತರುವಂತ ಲೀಡರ್ಗಳಿದ್ರಲ್ಲಿ ಎಲ್ಲಾರು ಬಿಟ್ಟು ಬಿಟ್ರಿ ನೀವು. ಇವ್ರೇನ ಪೇಪರ್ದಾಗ ಬರ್ತಾರ, ಟಿವಿದಾಗ ಬರ್ತಾರ, ಸೋಷಿಯಲ್ ಮೀಡಿಯಾದಾಗ ಏನ್ ಕಾಣಿಸ್ಕೋತಾರಲ್ಲ, ಇವ್ರನ್ನ ಹಿಡಿದು ಬಿಟ್ರಿ. ಸತೀಶ್ ಜಾರಕಿಹೊಳಿ ಇದನ್ನ ಗಮನಕ್ಕೆ ತರ್ರಿ, ಇದು ವಿಡಿಯೋ ಅವ್ರ ಗಮನಕ್ಕೆ ಬರ್ಬೇಕಿದು. ಯಾಕಂದ್ರೆ ಯಾರು ಗೊತ್ತಿಲ್ಲ ನಾವ್ ಹೇಳ್ತೇವೆ. ಯಾಕಂದ್ರೆ ಅಲ್ಲಿ ಪಾಪ ಆ ಶಂಕೇಶ್ವರ ವರದಿಗಾರ, ಹುಕ್ಕೇರಿ ವರದಿಗಾರ ಇದನ್ನ ಮಾಡಂಗಿಲ್ಲ. ಯಾಕಂದ್ರೆ ಪಾಪ ಅಂಜಿಕೆ, ಎಲ್ರ ನಮಗ ಧಮಕಿ ಕೊಡ್ತಾರಂತ ಅಂಜಿಕೆ. ನಾವು ತೆಗೆದಂತ ವರದಿ ಇದು. ನಾವು ನೇರ ನಿಟ್ಟ ನಿರಂತರ ತಮಗೆಲ್ಲ ಗೊತ್ತಿದೆ. ಮುಂದೆ ಸಹಿತ ಯಾವುದೋ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಒಂದು ಚುನಾವಣೆಯಲ್ಲಿ ನೀವು ರಾಹುಲ್ ಜಾರಕಿಹೊಳಿ ನಿಲ್ಸೋದಿದ್ರು ಕೂಡ ಇವ್ರನ್ನ ಬಿಟ್ಟನ ನೀವು ಕೆಲಸ ಮಾಡ್ಬೇಕು. ಇವ್ರನ್ನ ಹಿಡ್ಕೊಂಡ್ಬಿಟ್ರೆ ಮುಗಿದೋತು. ಇವ್ರು ಸಂಕೇಶ್ವರ ಆಯ್ಬಾಗ ಇರ್ತಿದ್ರು, ನಂತರ ಹುಕ್ಕೇರಿ ಆಯ್ಬಾಗ ಇರ್ತಿದ್ರು, ಮತ್ತೆ ವೇದಿಕೆ ಮೇಲೆ ಇರ್ತಿದ್ರು, ಮತ್ತೆ ಸುತ್ತಮುತ್ತ ಇರ್ತಿದ್ರು. ಇವರೇ ಸುತ್ತಮುತ್ತ ಉಳ್ದವ್ರನ್ನ ಇವ್ರು ಬುರ್ನ ಕೊಡ್ತಿರ್ಲಿಲ್ಲ. ಇದೇನ್ರ ಗಮನಿಸಲಿಲ್ಲ ಯಾಕೆ ಇವರು? ಈ ಪ್ರಭಾಕರ್ ಕೋರೆ ಅವರು ಅಂಕ್ಲಿ ಹೋದಾಗ ಅದ ಗ್ಯಾಂಗ್ ಇದೆ, ಹದಿನೈದು ಜನ, ಇಪ್ಪತ್ತೈದು ವರ್ಷ ಆಯ್ತು ಅವರೇ. ಹದಿನಾರನೇ ಬಂದ್ರೆ ಹಿಂಗ್ ಮೊಳಕೈ ಅಂತ ಹಿಂಗ್ ಗುದ್ದುತ್ತಾರ ಅವ್ರು, ನಡಿನೋ ನಿಂದೇನಂತ. ಪ್ರಭಾಕರ್ ಕೋರೆ ಗೊತ್ತಾಗಿಲ್ಲ, ಯಾಕಂದ್ರೆ ಚಮಚ ಲೀಡ್ರ ಸುಟ್ಕೇಸ್ ಗಿರಾಕಿ. ಇಲ್ಲಿ ಅವ್ರ ಹಿಂಗ್, ಇವ್ರು ಹಂಗಿಲ್ಲ. ಇವ್ರ ಅಧಿಕಾರ ಎಲ್ಲೈತೆ ಅಲ್ಲಿ ಪಲಾಯನ ಮಾಡೋರು. ಜನರ ಹಿತದೃಷ್ಟಿ ಆಗ್ಲಿ ಅಥವಾ ಸಾರ್ವಜನಿಕ ಕೆಲಸ ಆಗ್ಲಿ ಏನಾಗೋದಿಲ್ಲ, ಏನ್ ಮಾಡೋದನ್ನೇ ಇಲ್ಲ. ಮುಖ ನೋಡಿ ಮಳ ಮನೆ ಹಾಕ್ತಾರಲ್ಲ ಅಂತ ಗಿರಾಕಿ, ಅಂತವ್ರನ್ನ ಯಾಕೆ ಹಿಡಿದ್ರು ಇವರು? ಭಾಳ ಚೆನ್ನಾಗಿ ಸೆಲೆಕ್ಷನ್ ಮಾಡುವಂತ ಹೊತ್ತಿನಲ್ಲಿ ವಿಚಾರ ಮಾಡ್ಬೇಕಾಗಿತ್ತು. ನಾವು ಹತ್ತು ಮಂದಿ ಅಂತ ತೆಗೆದುಕೊಂಡ್ರು ಹತ್ತು ಮಂದಿ ಕೊಡ್ಬೇಕಾಗಿತ್ತು ನೀವು. ಮತ್ತೆ ಅನ್ನ ಸಾಹೇಬ್ ಅಂಕ ರಾಜಕಾರಣ ಬರೋದಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಹೊಸ ಕ್ಷೇತ್ರ ಇಲ್ಲಿ. ನಾನು ಬಾಲಚಂದ್ರ ಜಾರಕಿಹೊಳಿ ಅವರು ಏನ್ ಕೊಡ್ತೀರಿ ಕೊಡಪ್ಪ ಕೆಲಸ, ಅವ್ರೇನ ನಮ್ ದುಡ್ಡು ಮೇಲೆ ಅಥವಾ ಇನ್ನೊಂದ್ ಸ್ವಲ್ಪ ಪ್ರೆಷರ್ ಮಾಡ್ರ ಅಥವಾ ಕತ್ತಿ ವಿರೋಧಿ ಒಂದ್ ಸ್ವಲ್ಪ ವಾತಾವರಣ ಇದೆ ಅಂತ ಅವ್ರೇನೋ ತಪ್ಪ, ಅವ್ರದಕ್ಕೆ ತಪ್ಪು ಕಲ್ಪನೆನ ಬಂತು. ಕೊನೆ ಕ್ಷಣ ಲಖನ್ ಜಾರಕಿಹೊಳಿ ಬಂದು ಹೋದ್ರು. ಅವ್ರೇನ್ಕ ರಾಜಕಾರಣ ಬರಂಗಿಲ್ಲ, ಏನೋ ಒಂದ್ ನಾಲ್ಕು ಮಾತಾಡ್ಲಿಕ್ಕೂ ಬರಂಗಿಲ್ಲ ಅವ್ರಿಗೆ, ಆದ್ರೆ ಮಾತಾಡಿ ಹೋದ್ರು.
ಇದರ ಲಾಭ ಏನ್ ಪಡೆದ್ರು? ರಮೇಶ ಕತ್ತಿ ಪಡೆದ್ರು. ಏ ನಮ್ಮ ದೊಡ್ಡ ಅಲ್ಲ, ಇದನ್ನ ಅಂತರದ ಗೆಲುವು ಆಯ್ತಂತ. ಅಂತರದ ನಿಮ್ಗೆ ಗೆಲುವಲ್ಲ, ಅವ್ರೇನ್ ಸೆಲೆಕ್ಷನ್ ಮಾಡಿದ್ರಲ್ಲ ಆ ಅಭ್ಯರ್ಥಿಗಳು ಕಮ್ಜೋರ್ ಇದ್ರು, ನಿಮ್ಗೆ ಗೊತ್ತಿತ್ತು, ನೀವು ಹೇಳಿಲ್ಲ. ಅಂದ ಶಶಿರಾಜ್ ಪಾಟೀಲ್ ಯಾರು ಆರಿಸ್ತಾರಂತ ಒಂದು ವೇದಿಕೆಯಲ್ಲಿ ಒಬ್ಬನ ಹೆಸರು ಅಷ್ಟ ತಗೊಂಡ್ರಿ ನೀವು, ಇಲ್ಲಿ ಯಾರು ಗುರ್ತಾ ಇಡಂಗಿಲ್ಲ ಅಂತೇಳಿ. ಉಳಿದವ್ರ ಹೆಸರು ತಗೋಲಿಲ್ಲ, ಯಾಕಂದ್ರೆ ನಿಮಗೆಲ್ಲ ಗೊತ್ತಿತ್ತು, ಇವರೆಲ್ಲ ಸೋಲ್ತಾರಂತ ಗೊತ್ತಿತ್ತು, ನಿಮಗೆಲ್ಲವಲ್ಲ. ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಭಾಷಣದು, ಅರವತ್ತು ಪರ್ಸೆಂಟ ಅರವತ್ತು ಪರ್ಸೆಂಟ್ ಯಾರ್ದು? ಸ್ವಾಭಿಮಾನಿಗಳ ಗೆಲುವು. ಮತ್ತು ಉಳಿದು ಮೂವತ್ತೈದ ಇವರು ಏನ್ ಕಮ್ಜೋರ್ ಕ್ಯಾಂಡಿಡೇಟ್ ಹಾಕಿದ್ರಲ್ಲ ಇವ್ರು ಗೆಲುವು. ಒಂದು ಹತ್ತು ರೂಪಾಯಿ ಅಂದ್ರೆ ಖರ್ಚು ಮಾಡ್ಲಿಲ್ಲ ಅಂದ್ರೆ ಹೆಂಗೆ ಚುನಾವಣೆ ಆಡ್ತಾರೆ? ಮತ್ತೆಲ್ಲ ಇವರ ನೋಡ್ಕೊಂಡ್ರು ಮೂರು ಮಂದಿ. ಮತ್ತೆ ಅವ್ರಿಗೇನ್ ಬೇಕಾಗೈತಿ? ವೇದಿಕೆ ಹತ್ತೋದು, ವೇದಿಕೆ ಹೇಳೋದು, ವೇದಿಕೆ ಹತ್ತೋದು, ಮತ್ತೆ ಭಾಷೆನೂ ಬರಂಗಿಲ್ಲ, ಭಾಷಣ ಬೇಕಲ್ಲ. ಭಾಷಣ ಚೂರ್ಣ ಒಂದು ಇಬ್ಬರು ಮಂದಿ ತಗೊಂಡಿದ್ರೆ ನಿಮ್ದೆಲ್ಲ ಹೇಳ್ತರು, ಒಬ್ರೇನೋ ಭಾಷಣ ಮಾಡಿದ್ರು, ಅವ್ರಿಗೇನು ಲಾಸ್ಟಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ಕಾಣ್ತಿತ್ತು. ಅಥವಾ ಈ ಥರ ಏನೋ ಯಾರಾದ್ರೂ ಇರ್ಬೋದು, ನಮಗೇನು ಹೆಸರು ಗೊತ್ತಿಲ್ಲ. ಆದ್ರೆ ಇಂಥವ್ರನ್ನ ಇಟ್ಕೊಂಡು ನೀವೇನ್ ಮಾಡೋರು? ಸತೀಶ್ ಜಾರಕಿಹೊಳಿ ಎಂದೂ ಎಡವರಲ್ಲ, ಫಸ್ಟ್ ಟೈಮ್ ಹಿಡಿದಾರೆ. ಇನ್ನ ಡಿ ಸಿ ಸಿ ಬ್ಯಾಂಕ್ ಬರೋಣ. ಇನ್ನ ಶುಕ್ರವಾರದಿಂದ ಶನಿವಾರದಿಂದ ನಾಮಿನೇಷನ್ ಪ್ರಕ್ರಿಯೆ ಪ್ರಾರಂಭ ಮೂರನೇ ತಾರೀಕಿನಿಂದ, ಅದು ಹದಿಮೂರನೇ ತಾರೀಕುವರೆಗೆ ಅಲ್ಲಿ ನಾಮ ನಾಮಪತ್ರ ಹಿಂದಕ್ಕೆ ಪಡೆಯೋದು. ಹನ್ನೆರಡು ತಾರೀಕಿಗೆ ಕೊನೆ ಇದೆ ನಾಮಪತ್ರ, ಹನ್ನ ಹದಿಮೂರು ಮತ್ತು ಹತ್ತೊಂಬತ್ತನೇ ತಾರೀಕಿಗೆ ಚುನಾವಣೆ. ಬಿ ಕೆ ಮಾಡೆಲ್ ಸ್ಕೂಲ್ ಇದೆಲ್ಲ, ಅಲ್ಲಿ ಮತ್ತೆ ಏನಕ್ಕೆ? ಅದಕ್ಕೆ ನಾಳೆನ ಯಾರ್ಯಾರು ಮತದಾರರು ಪಟ್ಟಿ ಬಿಡುಗಡೆ ಆಗೋದಿದೆ. ಹಾಗಾದ್ರೆ ಇಲ್ಲಿ ಹದಿನೈದು ಸೀಟುಗಳನ್ನ ಆರಿಸ್ತಿರ್ಬೇಕು. ಇನ್ನೊಂದು ಸೀಟ್ ಅಂದ್ರೆ ಒಟ್ಟು ಹದಿನಾರು. ಯಾವ ಹದಿನಾರು ಅಂದ್ರೆ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದಿಂದ, ವ್ಯವಸಾಯ ಸೇವಾ ಸಹಕಾರಿ ಸಂಘ, ರೇಷ್ಮೆ ಮತ್ತು ರೈತರ ಸೇವಾ ಸಹಕಾರಿ ಸಂಘ, ಒಟ್ಟು ಹದಿನೈದು. ನಂತರ ಜಿಲ್ಲೆಯ ವಿವಿಧ ಬಗೆಯ ಸಹಕಾರಿ ಸಂಸ್ಥೆಗಳಿಂದ ಒಬ್ಬರನ್ನ. ಇಲ್ಲಿ ಕುಸ್ತಿ ಹೆಂಗಾಗ್ತಿತ್ತು ನೋಡ್ಬೇಕೀಗ. ಯಾಕಂದ್ರೆ ಇಲ್ಲಿಯೂ ಕೂಡ ತುರ್ಸಿನ ಸ್ಪರ್ಧೆನೇ ಇದೆ. ಮತ್ತು ಲಿಂಗಾಯತ್ ಲಾಬಿ ಅನ್ಕ ಆಗೋದಿಲ್ಲ, ಯಾಕಂದ್ರೆ ಐದೈದು ದಿವಸ ಉಳಿತು. ಮತ್ತು ಪ್ರಚಾರಕ್ಕೆ ಎಷ್ಟು ಐದೈದು ದಿವಸ ಅಲ್ಲ, ಹದಿಮೂರು ತಾರೀಕಿಂದ ಹತ್ತೊಂಬತ್ತಂದ್ರೆ ಯಾಕಂದ್ರೆ ನಾಮಪತ್ರ ಹಿಂದೆ ತೆಗೆದ ನಂತರ ನಿಮಗೆ ಸ್ಪಷ್ಟವಾದ ಚಿತ್ರಣ ಗೊತ್ತಾಗೋದು. ಈಗ ಮತದಾರ ಏನ್ ಲಿಸ್ಟ್ ಹೊರಗೆ ಬರ್ತದೆ, ಅವಾಗ ಎಷ್ಟು ಜನ ಕಿಡ್ನಾಪ್ ಆಗ್ತಾರೋ, ಎಷ್ಟು ಜನರ ಪ್ರವಾಸಕ್ಕೆ ಕಳಿಸ್ತಾರೋ, ಎಷ್ಟು ಜನ ಹತ್ತೊಂಬತ್ತಕ್ಕ ಇದು ಮತದಾನ ದಿನ ಡೈರೆಕ್ಟ್ ಆಗಿ ಅಲ್ಲಿ ಬಿ ಕೆ ಮಾಡಲ್ ಹೈಸ್ಕೂಲ್ಗೆ ಬರ್ತಾರೋ ಕಾದ್ ನೋಡ್ಬೇಕು. ಆದ್ರೆ ಅದೇ ದಿನ ಸಂಜೆ ಹೊತ್ತು ಫಲಿತಾಂಶ ಅಂದ್ರೆ ರಾತ್ರಿ ಎಂಟು ಒಂಬತ್ತು ಗಂಟೆಗೆ ಫಲಿತಾಂಶ ಹೊರಬೀಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಕಡಿಮೆ ಮತ ಎಣ್ಸೋದಿದೆ, ಆರು ಸಾವಿರದ ಆರು ಸಾವಿರ ಎಲ್ಲ ಓಟ್ ಆಗೋದಿಲ್ಲ, ನೈಂಟಿ ಪರ್ಸೆಂಟ್ ಮಾತ್ರ ಓಟ್ ಆಗುವಂತ ಚಾನ್ಸಸ್ ಇದೆ, ಅಥವಾ ನೈಂಟಿ ಫೈವ್ ಪರ್ಸೆಂಟ್. ಇಲ್ಲಿ ಕೂಡ ಜಾರಕಿಹೊಳಿ ಸೋದರು ಕೈ ಹಾಕಿದಾರೆ, ಇಲ್ಲಿ ಕ್ಯಾಂಡಿಡೇಟ್ನ ಇಟ್ಟಿದ್ದಾರೆ, ಅತ್ಯಂತ ಸೂಕ್ತವಾದಂಥ ಕ್ಯಾಂಡಿಡೇಟ್ಗಳನ್ನ ಇಟ್ಟಿದ್ದಾರೆ. ಹಿಂಗಾಗಿ ಬಾಲಚಂದ್ರ ಜಾರಕಿಹೊಳಿ ನಾವು ಹನ್ನೆರಡು ಗೆಲ್ತ ಅಂತ ಹೇಳ್ತಾರೆ, ಈಗ ಒಂಬತ್ತು ಅಂತ ಹೇಳ್ತಾರೆ, ಅದು ಏಳಕ್ಕೂ ಬಂದು ನಿಂತಿದೆ. ಈಗ ಇವರು ಲಕ್ಷ್ಮಣ್ ಸವದಿ ರಾಜು ಕಾಗೆ, ನಂತರ ನಮ್ಮ ಹುಕ್ಕೇರಿ ರಮೇಶ್ ಕತ್ತಿ, ಇವ್ರೇನು ಪ್ಲಾನ್ ಮಾಡ್ತಾರೆ ನೋಡ್ಬೇಕು. ಅಲ್ಲಿ ನಿಪ್ಪಾಣಿ ಉತ್ತಮ್ ಪಾಟೀಲ್ ನಿಲ್ಸಾರೋ ಅಥವಾ ಇಲ್ಲಿ ಬೆಳಗಾವಿ ತಾಲೂಕಿಗೆ ರಾಜೇಂದ್ರ ಪಾಟೀಲ್ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಬಾರಪ್ಪ ನಮ್ಮ ಕಡೆ ನಮ್ಮ ಮನುಷ್ಯ ಇದೆ ಅಂತ ಕರ್ಕೋತಾರೋ, ಅಥವಾ ಸತೀಶ್ ಜಾರಕಿಹೊಳಿನ ರಾಹುಲ ಜಾರಕಿಹೊಳಿ ಕೈ ಬಿಟ್ಟು ಇವ್ರು ನಿಲ್ಸಾರೋ ಕಾದ್ ನೋಡ್ಬೇಕು. ಉಳಿದ ಕಡೆ ಎಲ್ಲ ನಿಮ್ಗೆ ಗೊತ್ತಿದೆ, ವಿಶ್ವನಾಥ್ ವೈದ್ಯ ಆಗಲಿ ಅಥವಾ ದೊಡ್ಡಗೌಡ್ರಾಗಲಿ, ಮತ್ತೆ ಶ ಕೌಜಲಿ ಅಲ್ಲಿಂದ ಒಂದು ಸೆಲೆಕ್ಷನ್, ನಂತರ ಹುಕ್ಕೇರಿಂದ ತಮಗೆಲ್ಲ ಗೊತ್ತಿದೆ, ಗೋಕಾಕದಿಂದ ಅಲ್ಲಿ ಒಂದು ಜಾರಕಿಹೊಳಿ ಕುಟುಂಬದ ಒಂದು ಕುಡಿ ಅಲ್ಲಿ ಬರ್ತೈತೆ ಅಂತ ಅದು ಸುದ್ದಿದೆ. ಇಲ್ಲಿ ಸತೀಶ್ ಜಾರಕಿಹೊಳಿ ಇಲ್ಲಿ ಹೇಳಬಾರ್ದು, ಯಾಕಂದ್ರೆ ಮುಖ್ಯಮಂತ್ರಿಗಳು ನೀವು. ಇಲ್ಲಿ ರಾಹುಲ್ ಜಾರಕಿಹೊಳಿ ನಿಲ್ಸಬಾರ್ದು, ಕನೆಕ್ಷನ್ ಆಗಲಿ ಏನೋ ಆಗಲಿ, ಯಾಕಂದ್ರೆ ಈಗಾಗಲೇ ಆಪಾದನೆ ಆಗಿದೆ. ನಾವು ಒಂದು ವರ್ಷದ ಒಳಗ ಹನ್ನೊಂದು ನೂರು ಕೋಟಿ ಸಾಲವನ್ನು ತೆಗೆದುಕೊಂಡ್ಬಿಟ್ರು. ಆರ್ ಸಾವಿರದ ಎಂಟುನೂರು ಕೋಟಿ ನಾ ನಾ ಬಿಟ್ಟಾಗ ಬಂಡವಾಳ ಇತ್ತು, ಒಂದೇ ವರ್ಷ ಇಟ್ಟು ತಕೊಂಡ್ರು, ಈಗ ಐದು ಸಾವಿರದ ಎಂಟುನೂರು ಕೋಟಿ ಇದೆ ಅಂತ ಆಪಾದನೆ ಮಾಡಿದ್ದಾರೆ ರಮೇಶ್ ಕತ್ತಿ ಅವರು. ಅದಕ್ಕೆ ಅಲ್ಲಿ ವಿರೋಧ ಗುಂಪಿನಿಂದ ಒಂದು ನಾಲ್ಕರಿಂದ ಐದು ಜನ ಬರುವಂತ ಸಾಧ್ಯತೆ, ಉಳಿದೆಲ್ಲ ಇವ್ರದ್ದು ಅಂತ ಅಪೇಕ್ಷ ಬ್ಯಾಂಕ್ದಿಂದ ಯಾವ ನಾಮಿನೇಷನ್ ತೆಗೆದುಕೊಂಡು ಬರ್ತಾರ ನೋಡ್ಬೇಕು. ಒಟ್ಟು ಒಂಬತ್ತು ನಿರ್ದೇಶಕನ ಆಯ್ಕೆ ಮಾಡ್ಬೇಕಾಗಿದೆ. ಅಲ್ಲಿ ಮಾತ್ರ ಆ ಜಾರಕಿಹೊಳಿ ಸಹೋದರ ಗೆಲುವು ಆಗ್ತೈತೆ ಅಂತ ಸುದ್ದಿದೆ. ಆದ್ರೆ ಇವರೆಲ್ಲ ಒಂದು ಕೂಡಿ ಏನಾದ್ರೂ ಸ್ವಲ್ಪ ಪ್ರೆಷರ್ ಹಾಕಿರಿ ಕೆಲಸ ಮಾಡಿದ್ರೆ ಆಗ್ತೈತೆ. ಆದ್ರೆ ಇಲ್ಲಿ ದುಡ್ಡು ಖರ್ಚು ಮಾಡೋರು ಯಾರಿಲ್ಲ, ಎಲ್ಲ ಕಂಜೂಸ್ ಗಿರಾಕಿಗಳು. ಲಿಂಗಾಯತನಂದ್ರೆ ಕಂಜೂಸಲ್ಲ, ದೊಡ್ಡ ದೊಡ್ಡ ಶ್ರೀಮಂತರಿದಾರ. ಯಾಕಂದ್ರೆ ಈ ಚುನಾವಣೆ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತಾರೆ ಪ್ರಭಾಕರ್ ಕೊರೆ ಅವರು. ಕೌಟಿ ಮಾಡ್ಕನಕ ಸೈಲೆಂಟ್ ಹೋಗ್ತಾರೆ. ಯಾಕಂದ್ರೆ ಅಲ್ಲಿ ಅನಸಬ್ಜಲ್ಲಿ ಟಿಕೆಟ್ ಮುಂದಿನ ಸಲ ಎಂ ಪಿ ತಪ್ತೈತಿ, ನನಗೇನಾದ್ರು ನಿಂತರ ಜಾರಕಿಹೊಳಿ ಸಹೋದರರ ಸಹಾಯ ಮಾಡಬಹುದು ಆ ಒಂದು ಲೆಕ್ಕಾಚಾರದಾಗ ಅವ್ರು ಯಾಕೆ ಮಾಡ್ತಾರೆ? ಅಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಇದ್ದಾರೆ, ಅವ್ರು ಹೆಂಗ್ ಮಾಡ್ತಾರೆ? ನೀವು ಸ್ವಲ್ಪ ಮಾತಾಡ್ಬೇಕು, ಯಾಕಂದ್ರೆ ನೀವು ಕೂಡ ಇಲ್ಲಿ ಉಪಾಧ್ಯಕ್ಷ ಇದ್ರಿ, ಎಷ್ಟೋ ದಿನ ದಿನಸ ಕೆಲಸ ಮಾಡಿದ್ರಿ. ಇನ್ನು ಅರವಿಂದ ಪಾಟೀಲರ ವಿರುದ್ಧವಾಗಿ ಇವರು ಏನಾದರೂ ಬಿಜೆಪಿದವ್ರು ಷಡ್ಯಂತ್ರ ಮಾಡ್ತಾರೋ ಅಲೇಕರ ನೋಡ್ಬೇಕು. ಅಲ್ಲಿ ನಿಂಬಾಳ್ಕರ್ ಬಾಯಿ ಅವ್ರು ಏನ್ ಮಾಡ್ತಾರೆ, ಅಂಜಲಿ ನಿಂಬಾಳ್ಕರ್ ಬಾಯಿ ಅವ್ರು ನಿಲ್ತಾರೋ ಏನೋ ನೋಡ್ಬೇಕು. ಈಗ ನಾಮಿನೇಷನ್ ಏನ್ ಪ್ರಾರಂಭ ಆಗ್ತೈತಲ್ಲ ಅವಾಗ ಗೊತ್ತು, ಮೂರನೇ ತಾರೀಕಿಂದ ಹನ್ನೆರಡು ತಾರೀಕು ಒಳಗೆ. ಮತ್ತೆ ಹದಿಮೂರು ತಾರೀಕು ನೀವು ನಾಮಿನೇಷನ್ ಹಿಂದೆ ಪಡೆದ ನಂತರ ಸ್ಪಷ್ಟವಾದ ಚಿತ್ರಣ ಗೊತ್ತಾಗ್ತದೆ. ಅಂದ್ರೆ ಹದಿಮೂರರಿಂದ ಹತ್ತೊಂಬತ್ತು ಅಂದ್ರೆ ಐದು ಐದು ದಿವಸ ಐದು ದಿವಸ ಏನ್ ಮಾಡೋದ್ರಿ ನೀವು? ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಿತ್ತಿರ್ತಾರೆ, ಕೊಡೋದೆಲ್ಲ ಈಗಾಗಲೇ ಪಾಕೆಟ್ ಗಿಕೆಟ್ ಎಲ್ಲ ಹಂಚಿದಾರ ಅವರು. ಬಾಲಚಂದ್ರ ಜಾರಕಿಹೊಳಿ ಭಾಳ ಚಾಣಾಕ್ಷ ರಾಜಕಾರಣಿ, ಅವ್ರ ಸಂಘಟನಾ ಶಕ್ತಿನೇ ಇದೆ, ಮತ್ತು ಕೊಡಗೈ ಇದ್ದಾನೆ. ಅವರೆಲ್ಲ ಏನು ಕೊಡೋದೆಲ್ಲ ಮುಟ್ಸೋದೆಲ್ಲ ಪಾಕೆಟ್ ಎಲ್ಲ ಮನುಷ್ಯ ಎಲ್ಲ ರೆಡಿ ಆಗಿದ್ದಾರೆ. ಇವತ್ತಿನ ವಿಡಿಯೋದ ಮುಖ್ಯ ಉದ್ದೇಶ ಏನಂತಂದ್ರೆ, ಇಲ್ಲಿ ಸತೀಶ್ ಜಾರಕಿಹೊಳಿ ಸೋತದ್ದು ಯಾಕೆ, ಹೇಗೆ, ಒಂದು ಸಮಗ್ರವಂತ ವರದಿನ ಮುಂದಿಟ್ಟೇನೆ. ಸತೀಶ್ ಜಾರಕಿಹೊಳಿಗೆ ಅದನ್ನ ನೀವು ಯಾರಾದ್ರೂ ಒಬ್ರು ಕಳಿಸ್ರಿ, ಅವರು ನೋಡ್ತಾರೆ. ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಸ್ಟ್ರಾಂಗ್ ಇದಾರೆ ಅವರು. ಅವ್ರು ಏನಾದ್ರು ಒಂದು ಭಾಷಣ ಮಾಡಿದ್ರೆ ಐವತ್ತ ಅರವತ್ತು ಸಾವಿರ ಜನರಿಗೆ ಅವ್ರು ಕಳಿಸಿ ಬಿಡ್ತಾರೆ. ಹಂಗೊಂದು ನೆಟ್ವರ್ಕ್ನೂ ಇದೆ. ಎಸ್ ಎಲ್ ಜೆ ಒಂದು ಟಿ ವಿ ಅವ್ರದ್ದೇ ಇದೆ.
ಇಂಥವು ನೂರಾರು ಯೂಟ್ಯೂಬರ್ ಅವರು ಅವರ ಸ್ನೇಹವನ್ನು ಬೆಳೆಸಿದ್ದಾರೆ ಮತ್ತು ಪ್ರಸಾರನ ಮಾಡ್ತಾರೆ. ಅವ್ರಿಗಿದು ಸತ್ಯ ಸಂಗತಿ ಗೊತ್ತಾಗಬೇಕು. ಯಾರಪ್ಪ ಐದು ಮಂದಿ, ಅರೆ ಅರೆ ಇನ್ನು ಮುಂದೆ ಇವ್ರನ್ನ ದೂರ ಇಡ್ಬೇಕು ಅಥವಾ ಹತ್ತಿರ ಇಡ್ಬೇಕು ಅಥವಾ ಅಂತರ ಕಾಯ್ಕೊಳ್ಬೇಕು, ಎಲ್ಲ ಏನಾದ್ರು ಮಾಡ್ತಾರೆ ಅವ್ರು. ಸತೀಶ್ ಜಾರಕಿಹೊಳಿ ಗೊತ್ತಾಗ ಗೊತ್ತಾಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಿಲ್ಲ. ಮತ್ತೆ ಇಂಥ ಸುದ್ದಿ ಯಾರು ಹೇಳ್ದಾರೋ, ಯಾರು ಹೇಳೋರು ಅವ್ರಿಗೆ? ಯಾರು ಹೇಳೋರಿಲ್ಲ. ಒಟ್ಟಾರೆ ನಾಳೆ ಒಂದು ಇಂಟ್ರೆಸ್ಟಿಂಗ್ ಸುದ್ದಿ ಇದೆ ಡಿ ಸಿ ಸಿ ಬ್ಯಾಂಕ್ದು, ಅದು ನೋಡ್ರಿ. ಮತ್ತು sadanand bamane YouTube ವಾಹಿನಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೆಚ್ಚು ಜನರಿಗೆ ಈ ವಿಡಿಯೋ ತಲುಪುವಂತೆ ಆಗ್ಬೇಕು. ಮತ್ತು ಹುಕ್ಕೇರಿ ಏನು ಸ್ವಾಭಿಮಾನಿ ಏನು ಚಾನಲ್ ಇತ್ತಲ್ಲ ಅವ್ರಿಗೂ ಗೊತ್ತಾಗ್ಬೇಕು ನಾವು ಎಷ್ಟು ಪರ್ಸೆಂಟೇಜ್ ಸ್ವಾಭಿಮಾನಿ ಹಿಡ್ದು, ಮತ್ತು ರಮೇಶ್ ಕತ್ತಿ ಭಾಷಣದಿಂದ ಎಷ್ಟು ತಿರುಗಿರು, ಅವ್ರ ಹಿಂದೂ ಗುಂಪು ಎಷ್ಟಿತ್ತು, ಎ ಬಿ ಅವ್ರ ಗುಂಪು ಎ- ಎಷ್ಟಿತ್ತು, ಮತ್ತು ಇಲ್ಲಿ ಕಮ್ಜೋರ್ ಕ್ಯಾಂಡಿಡೇಟ್ ಇಟ್ಟಾಗ ಮತ್ತೆ ಇಲ್ಲಿ ಮೂವತ್ತೈದು ಪರ್ಸೆಂಟ್ ಇಲ್ಲೇ ಸೋತಾರಲ್ಲ ಅವರು. ಉಳಿದಷ್ಟ ಅರವತ್ತೈದು ಪರ್ಸೆಂಟ್, ಅರವತ್ತೈದು ಪರ್ಸೆಂಟದಲ್ಲಿ ಐವತ್ತು ನಲವತ್ತು ಐವತ್ತು ಸ್ವಾಭಿಮಾನಿಗಳು, ಹದಿನೈದು ಪರ್ಸೆಂಟ್ ಇವರಲ್ಲ ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ. ಅದಕ್ಕೆ ಅವ್ರಂದ್ರು ನಮ್ಮ ಮುಖಮಂಗೆಲ್ಲ ಸೋಲಾಗೈತೆ, ಸೋಲ್ ಹಿಂಗಾಗೈತೆ ಅಂತ ನಾ ಹೇಳತ್ತ. ನಮಸ್ಕಾರ.